ಓಂ ನಮಃ ಶಿವಾಯ. ಗುರುವೇ ತಿಪ್ಪೇಶ.
ನಮಸ್ಕಾರ ಚೇರ್ಮನ್ರಿಗೆ.
ನಮಸ್ಕಾರ ವೀರಮ್ಮನವ್ರಿಗೆ.
ನಮಸ್ಕಾರ.
ನಮಸ್ಕಾರ ಭೀಮೇಶಿ. ಏನ್ ವೀರಮ್ಮನವರೇ, ಮಗನ ಸಮೇತ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಿ?
ಹೌದ್ರಿ ಅಪ್ಪ, ನಮ್ಮ ಭೀಮೇಶ್ಗೆ ಪಂಚಾಯತಿ ಆಫೀಸಲ್ಲಿ ಸೆಕ್ರೆಟರಿ ಕೆಲಸ ಸಿಕ್ಕಿದ್ರೆ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ ಅಂತ ಹರಕೆ ಹೊತ್ತಿದ್ವಿ.
ಅಂತೂ ದೇವರ ದಯದಿಂದ ನಮ್ಮ ಪ್ರಯತ್ನದಿಂದ ಭೀಮೇಶಿ ಕೆಲಸ ಭೀಮೇಶಿಗೆ ಕೆಲಸ ಸಿಕ್ಕಿದೆ.
ಹ್ಮ್
ಮನೇಲಿ ಏನು ಹಬ್ಬದ ಅಡುಗೆನೆ ಮಾಡಿರ್ಬೇಕು
ಹೋಳಿಗೆ ಅಡಿಗೆ ಮಾಡಿಸಿದೀವ್ರಿ. ಭೀಮೇಶ್ ಹೇಳಿದ್ನಲ್ಲ ಕರ್ಕೊಂಬ ಅಂತ ಚೇರ್ಮನ್.
ಚೇರ್ಮನ್, ನಮ್ಮ ತಾಯಿರು ಹೇಳಿದ್ರು ಚೇರ್ಮನ್ರ ನಮ್ಮ ಮನೆಗೆ ಊಟಕ್ಕೆ ಕರೀರಿ ಅಂತ. ಆದ್ರೆ ನಿಮ್ಮಂತ ದೊಡ್ಡ ಶ್ರೀಮಂತರು ನಮ್ಮಂತ ಬಡವರ ಮನೆಗೆ ಬರ್ತಿರೋ ಇಲ್ವೋ ಅಂತ ಕರೀಲಿಲ್ಲ.
ಅಲ್ವೋ ಭೀಮೇಶಿ? ನಾವು ನೀವು ಸ್ನೇಹಿತರು ಅಂದಾಗ ಇದರಲ್ಲಿ ಸಿರಿತನ ಏನು ಬಂತು? ನೀವು ಕರೀದಿದ್ರು ಊಟಕ್ಕೆ ನಾನು ಬರೋನೆ.
ನೋಡಪ್ಪ, ಅದಕ್ಕೆ ಹೇಳೋದು ತುಂಬಿದ ಕೊಡ ಯಾವತ್ತು ತುಳ್ಕಲ್ಲ ಅಂತ.
ಹೌದು.
ತುಂಬಿದ ಕೂಡ ಯಾವತ್ತೂ ತುಳ್ಕೋದಿಲ್ಲ. ಆ ಸಂಬಂಧ ಇದ್ದಿದ್ದೆ ಲೊಳಕ್ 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 ಅಂತ ಇರ್ತೈತೆ.
ಅಲ್ಲ ಪಕ್ಯಾ, ನೀನು ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಲ್ಲ?
ಏನಪ್ಪ, ಅಮ್ಮವು ಅಭಿಷೇಕ ಇಟ್ಕೊಂಡಿದ್ದೀವಿ ಅಂದ್ರು, ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ.
ಗುರುವೇ ತಿಪ್ಪೇಶ.
ಸ್ವಾಮಿ ಊರು ಬಸವ.
ನಿನ್ನ ಹೆಂಡತಿನೂ ಬಂದ್ಬಿಟ್ಟಿದ್ದಾಳಲ್ಲ?
ಹ್ಮ್ ಮತ್ತೆ ನನ್ ಬೆನ್ನು ಹತ್ತು ಬಿಡ್ತಾಳ್ರಿ, ಯಾಕೆ ಬಿಡೋದಿಲ್ಲ.
ನೀನ್ ಎಲ್ಲೋದ್ರೂ ಜೊತೆಲಿ ಬರ್ತಾ ಇರ್ತಾಳೆ.
ಹ್ಮ್ ನಂಬಿಕೆ ಇಲ್ಲ ಅವಳಿಗೆ.
ನೀನೆಲ್ಲ ಎಲ್ಲ ಸೇರಿದ್ದೀರಿ, ಚೆನ್ನಪ್ಪಗೌಡನೇ ಕಾಣಿಸ್ತಿಲ್ವಲ್ಲೋ?
ಚೆನ್ನಪ್ಪ ಗೌಡ,
ಏನು
ಏನ್ ಮಾಡಕತ್ತೀಯೋ?
ಏ ತಡೆಯವ, ಈಗ ದೇವರಿಗೆ ಹುಲ್ಲು ತಿನ್ನಿಸ್ತೀನಿ.
ಬಾರೋಯಪ್ಪ.
ಏನೋ ದೇವರಿಗೆ ಹುಲ್ ತಿನ್ನಿಸ್ತಾನಂತಲ್ವೋ?
ಮೇವು ಮೇವು ಹಾಕ್ತಾ ಇದ್ದಾನೆ.
ಏನ್ ಮಾಡ್ತೀಯಮ್ಮ, ಏನ್ ಬರ್ತೀಯ? ಸ್ನಾನ ಮಾಡಕ್ಕಂತ ಬಚ್ಚಲ್ ಮನೆಗೆ ಹೋದ್ರೆ ಬಚ್ಚಲ್ ಇಲ್ಲಲ್ಲಮ್ಮ, ಅಲ್ಲ ನೀರಿಲ್ಲಮ್ಮ.
ಆ
ನಾನೇ ನೀರು ಸೇದ್ಕೊಂಡು, ನಾನೇ ಕಾಸ್ಕೊಂಡು, ನಾನೇ ಸ್ನಾನ ಮಾಡ್ಕೊಂಡು ನಾನೇ ಬರೋದಕ್ಕೆ ಇಷ್ಟೊತ್ತಾಯ್ತು ನೋಡಮ್ಮ.
ಏನು ಹುಂಬು ಮಗ ಹುಟ್ಟಿದ್ಯೋ ನೀನ್ ನನಗೆ.
ಇದು ಯಾರ ತೆಪ್ಪವ?
ಯಾರ್ ತೆಪ್ಪಪ್ಪ?
ನನ್ನ ಹೊಟ್ಟೆಯಲ್ಲಿ ನೀನು ಹುಟ್ಟಿದಲ್ಲ.
ನಾನು ಹುಟ್ಟಿದ್ದೆ.
ಅಲ್ಲಮ್ಮ, ನಿನ್ನ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ನಲ್ಲ. ನೀನೇ ಹಡಿದ ಇದ್ದರೆ ನಾನು ಹೆಂಗೆ ಹುಡ್ತಿದ್ದೆ? ಹಡದೆ ಹಡೆದ ಕೂಡ ತಮ್ಮನ ನನ್ನನ್ನು ಶಾಲೆಗೆ ಹಾಕಿದರೆ ತಮ್ಮನ್ನ ನಾನು ಓದಿ ಸಕ್ರೇಟಿನೋ ಅಥವಾ ರಾಯಣ್ಣಂಗೋ ಚೇರ್ಮನ್ ಆಗ್ತಿದ್ದೆ,
ಪಾ ಚೇರ್ಮನ್ ಅಂತ ಹೇಳು, ಇಲ್ಲ ಅಧ್ಯಕ್ಷರು ಅಂತ.
ಅಧ್ಯಕ್ಷ ಆಗ್ತಿದ್ದೆ. ಅದು ಬಿಟ್ಟು ಜೋಡೆತ್ತಿನ ಹೆಗಲ ಮೇಲೆ ನಗಂಟು ಬಿಟ್ಟು ಆ ಮಂಡಿ ಬಾರ್ಕೋಲು ಕೊಟ್ಟು ಹೊಲ ವಾಡೆ ಕಳಿಸಿದ್ರಿ. ದನ ಕೂಡ ಅಡ್ಡಾಡಿ ದನಗಳಾದಂಗೆ ಆದ್ವಿ.
ಚೆನ್ನಪ್ಪಗೌಡ, ನಿಮ್ಮ ತಾಯಿ ಹೇಳ್ತಿರೋದು ನೀನು ಶಾಲೆ ಕಲಿತಿದ್ರೆ ಏನಾಯ್ತು, ವ್ಯವಹಾರ ಜ್ಞಾನ ಕೂಡ ಇಲ್ವಲ್ಲ ಅಂತ ನಿಮ್ಮ ತಾಯಿಯವರ ವ್ಯಥೆ.
ನೋಡ್ರಿ ಚೇರ್ಮನ್ ರೇ, ಮನುಷ್ಯನ ಎಲ್ಲ ವಿದ್ಯೆ ಕಲಿಯೋದಕ್ಕಿಂತ ಯಾವುದನ್ನ ಒಂದು ವಿದ್ಯೆನೇ ಪ್ರವೀಣ ಆಗ್ಬೇಕು. ನನ್ನೇ ತಗೊಳ್ರಿ, ಯಾರನ್ನ ಬಂದು ವ್ಯವಸಾಯಗಾರ ಈ ಕುಂಟಿ ಯಾಕೆ ಚೆನ್ನಾಗಿ ಹೊಡೆದಿಲ್ಲ, ಈ ಕುರಿ ಯಾಕೆ ಸರಿ ಹೊಡೆದಿಲ್ಲ ಅಂತ ಕೇಳಿ ನಾನು ಮೂಗು ಕೊದ್ಬಿಟ್ಟು ಅವನ ಹಣೆ ಕಚ್ಚಿಬಿಡ್ತೀನಿ.
ಅಲ್ಲಪ್ಪ, ನೀನು ಒಳ್ಳೆ ರೈತ ಅಲ್ಲ ಅಂತ ಯಾರು ಹೇಳ್ತಾರೆ? ಹೋದ್ ಸಲ ನಿಮ್ಮ ಮಾವ ಬಂದಾಗ ನೀನ್ ಬೆಳೆದ ಬೆಳೆನೆಲ್ಲ ನೋಡಿ ಹಿರಿ ಹಿಗ್ಗುಬಿಟ್ಟಪ್ಪ.
ಹ್ಞೂ, ಹಿಗ್ತಾರೆ ನಿನ್ನ ಮ ತಮ್ಮ. ಯಾಕೆಂದ್ರೆ ಬಂದು ಬಂದಂಗೆಲ್ಲ ಬಿಳಿಜೋಳ ರಾ ಮೆಣಸಿನ್ಕಾಯಿ ಹಾಕೊಂಡು ಹೋಗ್ತದ, ನನ್ನ ಅಳಿಯೋ ಅಂಕಣೋ ಹಿಂಗೆ ಕಣೋ ಅಂತಂತ ಹೊಗಳ್ತದ. ಒಂದು ಸಾರಿ ಕೊಡೋದು ಬಿಡು, ಹೊಗಳ್ತಾನೋ ಬೈತಾನೋ ಗೊತ್ತಾಗ್ತದೆ.
ಆದ್ರೆ ಇದನ್ನೆಲ್ಲ ನೋಡೋ ಸೌಭಾಗ್ಯ ಅವ್ರಿಗಿಲ್ವಲ್ಲಪ್ಪ, ಹೊರ್ಟೋಗ್ಬಿಟ್ರಲ್ಲಪ್ಪ ಅವರು.
ಓ ವೀರಮ್ಮನವ್ರೆ, ಯಾಕೆ ಮಾಡ್ತಾ ಇದ್ದೀರಾ? ದೇವಸ್ಥಾನ ಕಣಮ್ಮ ಇದು, ಇದೇಳಮ್ಮ ಮೇಲೆ.
ಹ್ಮ್ ಹ್ಮ್
ಹ್ಞೂ, ನೆನಪಾಗ್ಬೇಕಾದ್ದಲ್ಲೇ ಚೆನ್ನಪ್ಪ ಗೌಡ, ನೀನ್ ಯಾಕೆ ಅಳ್ತಾ ಇದ್ದೀಯಾ?
ಆ, ಇವತ್ತು ನಮ್ಮ ಅವ್ವಗೆ ಬೇಕೇ ಬೇಕಂತೆ ನಮ್ಮಪ್ಪ.
ಏನು ಅದಕ್ಕೆ ನೀನ್ ಅಳ್ತಾ ಇದೀಯನಪ್ಪ?
ಹ್ಮ್
ದೇವಸ್ಥಾನ ಸುಮ್ಮನೆ ಇರಪ್ಪ. ಈ ನನ್ನ ಮಗ ನೋಡು, ಡವ್ ಮಾಡ್ತಾವನೆ.
ಅಳ್ತಾರ ನಗ್ತಾರ, ಒಂದು ಗೊತ್ತಾಗ್ತಿಲ್ಲ.
ಮೂಗಲ್ಲಿ ಗೊಳ್ಳೆ ಇಲ್ಲ, ಕಣ್ಣಲ್ಲಿ ನೀರಿಲ್ಲ, ನೀನ್ ಯಾಕಲ್ಲಿ ಹೇಳ್ತಾ ಇದ್ಯಾ?
ಅಳ್ತಿಲ್ಲ ನಾನು, ಎಲ್ಲ ಹತ್ರಲ್ಲ ಹತ್ತಂಗ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾ, ಓ, ಆಕ್ಟಿಂಗ್ ಮಾಡ್ತಾ ಇದ್ಯಾ ಕಿಲಾಡಿ ನನ್ನ ಮಗ.
ಹಂಗೆ.
ಎಲ್ಲಿ ಗುರುವೇ ತಿಪ್ಪೇಶ, ದೇವಸ್ಥಾನಕ್ಕೆ ಏನಿದೆ ಪದಾನಪ್ಪ.
ಓ, ಒಂದು ಪದ. ಜಗದ ಒಡೆಯ ಶ್ರೀ ಮಂಜುನಾಥ,
ಶ್ರೀ ಮಂಜುನಾಥ.
ನಿನ್ನೀ ಗುಡಿಯೇ ಆ ಕೈಲಾಸ.